ಒಂದೇ ಸೂರಿನಡಿಯಲ್ಲಿ ಅಶೋಕ ಆಸ್ಪತ್ರೆಯಲ್ಲಿ ಇನ್ಮುಂದೆ ಹೃದಯ ಸಂಬಂಧಿತ ಹಾಗೂ ಕಿಡ್ನಿ ಸಂಬಂಧಿತ ರೋಗಗಳಿಗೆ ಚಿಕಿತ್ಸೆ ಕೊಡುವುದೇ ನಮ್ಮ ಉದ್ದೇಶ. ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಬರ್ತಾ ಇದ್ದಾರೆ ಹಾಗೂ ಕೇಂದ್ರ ಮಂತ್ರಿಗಳಾದ ಪ್ರಹ್ಲಾದ್ ಜೋಶಿ ಸಾಹೇಬರು ಬರ್ತಾ ಇದ್ದಾರೆ ಹಾಗೂ ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ CN Manjunath ಅವರು, ಈಗ MP ಆಗಿರುವಂಥವರು ಹಾಗೂ ಮಾಜಿ ನಿರ್ದೇಶಕರು ಜಯದೇವ ಹೃದ್ರೋಗ ವಿಜ್ಞಾನ ಮತ್ತು ಸಂಶೋಧನಾ ಸಂಸ್ಥೆ ಬೆಂಗಳೂರು. ಸೊ ಇವರು ಬರುವುದರಿಂದ ಒಂದು ಈ ಉದ್ಘಾಟನೆ ಮಾಡಿ ನಮ್ಮ ಇವೆರಡೂ ಕ್ಯಾಥ್ಲ್ಯಾಬ್ ಮತ್ತು ಡಯಾಲಿಸಿಸ್ ಘಟಕ ಮುಂದೆ ಸಕ್ಸಸ್ಫುಲಿ ನಮ್ಮ ಸೇವೆ ಜನರಿಗೆ ಸೇವೆ ಒದಗಿಸಲಿಕ್ಕೆ ಗುಣಮಟ್ಟದ ಸೇವೆ ಹಾಗೂ ಬಡ ಜನರಿಗೂ ಕೂಡ ಎಲ್ಲ BPL ಕಾರ್ಡ್ನಲ್ಲಿ, ಆಯುಷ್ಮಾನ್ ಕಾರ್ಡ್ನಲ್ಲಿ ಸೇವೆ ಒದಗಿಸಬೇಕಂತ ನಮ್ಮ ಉದ್ದೇಶದಿಂದ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಘಟಕಗಳನ್ನು ಉದ್ಘಾಟನೆ ಮಾಡ್ತಾ ಇದ್ದೇವೆ.